ಆಳಂದ ಪೊಲೀಸರ ಯಶಸ್ವಿ ಕಾರ್ಯಾಚರಣೆ. ಕಳ್ಳತನ ಪ್ರಕರಣ ಭೇದಿಸಿ 1,18,000 ರೂಪಾಯಿ ಬೆಲೆ ಬಾಳುವ ವಸ್ತು ವಶಕ್ಕೆ. ಆಳಂದ ತಾಲೂಕಿನ ಮೋಘ ಗ್ರಾಮದ ಮೇಘಾ ನಡಿಗೇರ್ ಅವರ ಮನೆಯಲ್ಲಿ ಸುಮಾರು ಒಂದು ವರ್ಷದ ಹಿಂದೆ ಸಂಭವಿಸಿದ ಕಳ್ಳತನ ಪ್ರಕರಣವನ್ನ ಆಳಂದ ಪೊಲೀಸರು ಯಶಸ್ವಿಯಾಗಿ ಭೇದಿಸಿ 1,18,000 ಮೌಲ್ಯದ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡು ವಸ್ತುಗಳನ್ನು ಮಾಲೀಕರಿಗೆ ಹಿಂತಿರುಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಾಚರಣೆಯು ಆಳಂದ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರ ಮಾರ್ಗದರ್ಶನದಲ್ಲಿ ನಡೆದಿದೆ. ಪೊಲೀಸರು ಆರೋಪಿಗಳಾದ ಸರಿತಾ ವೈಫ್ ಆಫ್ ಕಾಶಿನಾಥ್ ಮತ್ತು ಕರುಣಾನಿಧಿ ವೈಫ್ ಆಫ್ ಸಿದ್ದರಾಜ್ ಜೀನಕೇರಿ ಅವರನ್ನ ಬಂಧಿಸಿದ್ದಾರೆ. ತನಿಖಾ ತಂಡದಲ್ಲಿ ಆಳಂದ ಪೊಲೀಸ್ ಠಾಣೆಯ ಪಿಎಸ್ಐ ಶರಣಬಸಪ್ಪ ಕೋಡ್ಲಾ, ಪಿಎಸ್ಐ ಭೀಮರಾಯ ಬಂಕ್ಲಿ, ಎಸ್ಐ ಸಂಜೀವ್ ರೆಡ್ಡಿ ಹಾಗೂ ಸಿಬ್ಬಂದಿಗಳಾದ ಮಹಿಬೂಬ್ ಶೇಖ್, head constable Chandrashekhar, police constable Sachin, Zakir, Venkatarao, Siddaram ಮತ್ತು ಎಪಿಸಿ ಮೌಲಾಲಿ ಅವರು ಶ್ರಮಪಟ್ಟು ಕಾರ್ಯಾಚರಣೆಗೆ ಜೀವ ತುಂಬಿದ್ದಾರೆ. ಈ ಯಶಸ್ಸನ್ನ ಗಮನಿಸಿದ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸಲು ಅವರು ಇಡೀ ತಂಡವನ್ನ ಪ್ರಶಂಸನಾ ಪತ್ರ ನೀಡಿ ಗೌರವಿಸಿದ್ದಾರೆ. ಸಾಮಾನ್ಯ ಜನರಲ್ಲಿ ಭದ್ರತೆ ಮತ್ತು ವಿಶ್ವಾಸ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ರೀತಿಯ ಕಾರ್ಯಾಚರಣೆಗಳು ಮಹತ್ತರವಾದ ಪಾತ್ರ ವಹಿಸುತ್ತಿದ್ದು, ಆಳಂದ ಪೊಲೀಸ್ ಇಲಾಖೆಯ ನಿಷ್ಠೆ ಮತ್ತು ಕರ್ತವ್ಯ ಪರಿಪಾಲನೆಯು ಮತ್ತೊಮ್ಮೆ ಪ್ರಕಟವಾಗಿದೆ.